ಎಲ್ರಿಗೂ ಹಾಯ್, ನಮಸ್ಕಾರ. ನಾಗರ ಪಂಚಮಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ನೋಡ್ರಿ. ಗುಡ್ ಮಾರ್ನಿಂಗ್ ರೀ ಎಲ್ರಿಗೂ. ಪಂಚಮಿ ಹಬ್ಬ ಅದ್ ನೋಡ್ರಿ, ನಾವು ಆಚರಿಸ್ತೀವಿ ನೋಡ್ರಿ ಪಂಚಮಿ ಹಬ್ಬ. ಇಲ್ಲಿ ನೋಡ್ರಿ ನಮ್ಮ ಯಜಮಾನ್ರು ಪೂಜೆ ಮಾಡ್ಯಾರ ನೋಡ್ರಿ, ಲಕ್ಷ್ಮೀ ಪೂಜೆ, ಶುಕ್ರವಾರ ಪೂಜೆನೂ ಆಮೇಲೆ ಪಂಚಮಿ ಹಬ್ಬದ ಪೂಜೆನೂ ಮಾಡ್ಯಾರ ನೋಡ್ರಿ. ನೈವೇದ್ಯ ಎಲ್ಲ ಕೊಟ್ಟಿನಿ ನೋಡ್ರಿ, ಎಲ್ಲ ಆಗ್ಯದ್ರಿ. ಈಗ ಈಗ ನಾಲ್ಕನತ್ತಾಗ ಟ್ಯಾಂಗ್ ಹೊಡ್ಕೊಂಡ್ ಬರ್ತೀನಿ ನೋಡ್ರಿ. ನನ್ನ ಸೀರೆ ನೋಡ್ರಿ ಈ ಥರ ಅದ. ನಾ ಈಗ ರೆಡಿ ಆಗಿ ನೋಡ್ರಿ, ನಮ್ಮ ಚಿನ್ನಿ ಬಂಗಾರಿ ಕೂಡ ರೆಡಿ ಆಗ್ಯಾಳ್ರಿ. ತಂಗಿ ಈಗ ನೋಡ್ರಿ ನಮ್ಮ ಚಿನ್ನಿ ಬಂಗಾರಿ ರೆಡಿ ಆಗ್ಯಾಳ ನೋಡ್ರಿ. ಹಾಯ್ ಹಾಯ್ ಮಾಡ್ತಾಳ ನೋಡ್ರಿ. ಅಬ್ಬ ಅಬ್ಬ ಅಬ್ಬ. ನೋಡ್ರಿ ಇಲ್ಲೆಲ್ಲ ರೆಡಿ ಮಾಡಿ ನೋಡ್ರಿ. ನಾ ಹಾಲು ಎರ್ದು ಬರ್ತೀನಿ ರೀ, ಹಾಲು ಎರ್ದು ಬರ್ತೀನಿ. ಇಲ್ಲೆಲ್ಲ ರೆಡಿ ಮಾಡಿ ನೋಡ್ರಿ. ಮತ್ತೆ ಸಿಗ್ತೀನಿ ರೀ ಆಮೇಲಿಂದ. ಎಲ್ರಿಗೂ ಆರ್ಥಿಕ ಆರ್ಥಿಕ ಶುಭಾಶಯಗಳು ರೀ ಪಂಚಮಿ ಹಬ್ಬದ್ದು. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ, ಬಾಯ್, ಮತ್ತೆ ಸಿಗ್ತೀನಿ ಆಮೇಲೆ. ನೋಡ್ರಿ ನನ್ನ ಮಗಳು ಈ ಥರ ತಯಾರಾಗ್ಯಾಳ ನೋಡ್ರಿ. ಲಿಪ್ಟಿಕ್ ಗಿಪ್ಟಿಕ್ ಹಚ್ಕೊಂಡು ಕಣ್ಣಿಗೆ ಟಿಕ್ ಟಾಕ್ ಪಿನ್ ಹಾಕೊಂಡು ಬಳಿ ಹಾಕೊಂಡಾಳ ನೋಡ್ರಿ, ಮೆಹಂದಿ ಹಾಕೊಂಡಾಳ, ಆಮೇಲೆ ಗುಂಡ ಬಂಗಾರ ಗುಂಡ ಮೆಹಂದಿ ಇಲ್ಲಿ ಪೊಲೀಸ್ ಎಲ್ಲ ಹಚ್ಕೊಂಡಾಳ ನೋಡ್ರಿ. ಕಾಲನ್ ಚೈನು, ಆಮೇಲೆ ಹೊಸ ಅರ್ಬಿ ಕೊಳ್ಳಂದೆಲ್ಲ ಹಾಕೊಂಡಾಳ್ರಿ ನನ್ನ ಮಗಳು. ಗೋಬಿ ಇಲ್ಲಿ ಮಮ್ಮ ನೋಡ್ರಿ. ಇಲ್ಲಿ ನಾನು ಮೆಹಂದಿ ಹಚ್ಕೊಂಡೀನಿ ನೋಡ್ರಿ. ಇಲ್ಲಿ ನೋಡ್ರಿ ನೇಲ್ ಪಾಲಿಶ್ ಎಲ್ಲ ಹಚ್ಕೊಂಡೀನಿ. ಆಮೇಲೆ ನೋಡ್ರಿ ಈ ಕಡೆನು ಬಳಿನೂ ಹಾಕೊಂಡೀನಿ ನೋಡ್ರಿ, ಹೊಸ ಬಳಿ. ಗೋಬಿ
ತಂಗಿ
ಹಾಂ ಬಂದು
ತಂಗಿ ನೋಡ್ಲಕತ್ತ.
ಆಕಲೆ ಆನದವ ಹಾಯ್ ಮಾಡಿ ಹಾಯ್.
ಹಾಯ್.
ಚಿನಿಯನೇ ತರೆರು ನಗ ಮೂಕನಾರ್ಯರು ನಳಿ ನಳಿಯಾರುತಿ ತಂದು ಬೆಳಗು ಬೆಳಗುವೆ ನಾರುತಿಯ ತಳ ತಳ ಹೊಳಿಯ ಗುಡ್ಡಾಪುರಿಗೆ ಬೆಳಗುವೆ ನಾರುತಿಯ. ನೋಡ್ರಿ ಫ್ರೆಂಡ್ಸ್, ಈಗ ನಾವು ಹಾಲೇರ್ಲಿಕ್ಕೆ ಬಂದೀವಿ ನೋಡ್ರಿ. ನಮ್ಮ ಮನೆ ಹತ್ರನೇ ಆದ್ರಿ ನಾಗೋಬ, ಅಲ್ಲಿ ಹಾಲು ಎರಿಯಕ್ಕೆ ಬಂದೀವಿ ನೋಡ್ರಿ ನಾವು. ನೋಡ್ರಿ ಇಲ್ಲೇ ನಾವು ಹಾಲು ಏರ್ಲಿಕತ್ತಿದ್ದೇವೆ ನೋಡ್ರಿ. ನಾಗೋಬಾಗ ಹಾಲು ಎರೆದು ಒಳಗೆ ಹೋಗಿವಿ ನೋಡ್ರಿ. ಗುಡಿಯಾಗ ಹೋಗಿದ್ದು, ಗುಡಿಯಾಗ ನಮ್ಮ ಚಿನ್ನಿ ಬಂಗಾರಿ ಪ್ರತೀಕ್ಷ ಅವರೆಲ್ಲರೂ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು ನೋಡ್ರಿ. ನಿಂದ್ರಲ್ಲ ಹೇಳಕ್ಕೆ ಗುಬ್ಬಿ ಇಲ್ಲಿ ಬಾ, ಬಾರೋ ಬಾರೋ ಬಾರಮ್ಮಮ್ಮ ಬಾರೋ ಬಾರೋ. ಹ್ಞೂ ಏ ಬೀಳ್ತಾಳ. ಶೌರ್ಯ ಬೀಳ್ತಾಳ ತಂಗಿ, ಬೀಳ್ತಾಳ ಪಾಪ. ಹಾಲೆಲ್ಲ ಎರ್ದು ಮತ್ತು ನಮ್ಮ ಮನೆಗೆ ಹೋಗಿ, ನಮ್ಮ ಮಮ್ಮಿ ಮನೆಯಲ್ಲೇ ಇದ್ದಾರೆ. ಮಮ್ಮಿ ಮನೇಲಿದ್ದು ಆಮೇಲೆಲ್ಲ ಸೀರೆ ಚೇಂಜ್ ಮಾಡು, ಆಮೇಲೆ ಮತ್ತೆ ಬೇರೆ ಸೀರೆ ಉಟ್ಕೊಂಡು ಜೋಕಾಲಿ ಆಡೋಕೆ ಬಂದೀವಿ ನೋಡಿರಿ. ಜೋಕಾಲಿ ಆಡೋಕೆ ಬಂದಂತ ಇಷ್ಟು ಮಸ್ತ್ ಅನ್ನಿಸ್ತು ರೀ. ಚೈಲ್ಡ್ಹುಡ್ ನೆನಪೆಲ್ಲ ಬಂತು ನೋಡಿರಿ. ಜೋಕಾಲಿ ಆಡೋಕೆ ಹೋಗ್ತಿದ್ವಿ ಗಲ್ಲಿ ಗಲ್ಲಿಗೂ. ಅದಾದಮೇಲೆ ಸಂಜೆ ಆಯ್ತು ರೀ. ಸಂಜೆಗೆ ವಿಡಿಯೋ ಮಾಡ್ಕೊಳಕ್ಕೆ ನೆನಪಿರಲಿಲ್ಲ. ಅದಕ್ಕೆ ನೋಡಿರಿ ಮತ್ತೀಗ ಭಜನಿಗೆ ಹೋಗಿವ್ರಿ. ಇಲ್ಲಿ ನಮ್ಮ ಮನೆ ಹತ್ರನೇ ಭಜನೆ ಐತಿ. ಶ್ರಾವಣಕ್ಕೆ ಪೂರ್ತಿ ತಿಂಗಳು ಇಡ್ತಾರೆ ನೋಡಿರಿ. ಭಜನಿಗೆ ಹೋಗಿದ್ವಿ. ಅಲ್ಲಿ ಹೋದ್ಮೇಲಂತೂ ಒಂಥರ ನೆಮ್ಮದಿ ಅನ್ನಿಸ್ತು ನೋಡಿರಿ. ನಿಜವಾಗ್ಲೂ ಸಮಾಧಾನ ಅನ್ನಿಸ್ತು ರೀ. ಎಲ್ಲ ಭಜನೆ ಹಾಡು ಹಾಡ್ತಾಯಿದ್ರು. ನಾನು ಹಂಗೆ ಸುಮ್ಮನೆ ಕ್ಲಿಪ್ಪಿಂಗ್ ತೊಗೊಂಡೆ ನೋಡಿರಿ. ನಮ್ಮ ಪ್ರತೀಕ್ ನಾನು ಹೋಗಿದ್ವಿ ನೋಡಿರಿ. ನಮ್ಮ ಅತ್ತೆ ನಮ್ಮ ಅಕ್ಕವರೆಲ್ಲ ಬಂದಿದ್ದರು ನೋಡಿರಿ. ಫ್ರೆಂಡ್ಸ್, ನಾವೀಗ ಮನೆಗೆ ಬಂದೀವಿ ನೋಡ್ರಿ. ನಾನು ಪ್ರತೀಕ ಹೋಗಿದ್ವಿ ಭಜನಿಗ, ಬಂದೀವಿ ನೋಡ್ರಿ. ಈಗ ಭಜ್ನಿ ಭಜನಿಗೆ ಹೋಗಿದ್ವಿ. ಶ್ರಾವಣ ತಿಂಗಳಲ್ರಿ, ಒಂದು ತಿಂಗಳು ಭಜನೆ ಮಾಡ್ತಾರೆ. ಐದು ದಿನ ಇರ್ಲಿಕ್ಕಾಗಿ ಆವಾಗ ಪ್ರವಚನ ಹೇಳ್ತಾರೆ ನೋಡ್ರಿ ಶ್ರಾವಣದಲ್ಲಿ. ಮಸ್ತ್ ಅನ್ನಿಸ್ತು ನೋಡ್ರಿ ನಿಜವಾಗ್ಲೂ, ಒಂಥರ ನೆಮ್ಮದಿ ಅನ್ನಿಸ್ತು ನೋಡ್ರಿ. ಖುಷಿ ಆಯಿತು ಭಜನೆ ಹೋಗಿದ್ದಕ್ಕೆ ನೋಡ್ರಿ. ಈಗ ಬಂದೀವಿ, ಈಗ ಊಟ ಮಾಡ್ಬೇಕು ನೋಡ್ರಿ. ನಮ್ಮ ಯಜಮಾನ್ರು ಆಲ್ರೆಡಿ ಊಟ ಆಯಿತು. ಶೌರ್ಯ ಪ್ರ ಶೌರ್ಯ ಆಮೇಲೆ ಖುಷಿಗೆ ಬಿಟ್ಟು ಹೋಗಿತ್ತ, ಅವ್ರು ನೋಡ್ಕೊಂಡಿದ್ರು. ಆಮೇಲೆ ಭಜನಿಗೆ ಹೋಗಿ ಬಂದೀನಿ ನೋಡ್ರಿ. ಈಗ ಊಟ ಮಾಡಬೇಕು. ಊಟ ಮಾಡಿ ಮನ್ಕೋಬೇಕ್ರಿ. ಮುಂಜಾನೆ ಹಿಡ್ದು ಭಾಳ ಟಯರ್ಡ್ ಆಗ್ಯದ ನೋಡ್ರಿ. ಪ್ರತೀಕ್ ಬಾಯ್ ಮಾಡು. ಊಟ ಮಾಡ್ಲತ್ತಾನ ನೋಡ್ರಿ, ಚಪಾತಿ ಊಟ ಮಾಡ್ಲತ್ತಾನ ಪ್ರತೀಕ. ಶೌರ್ಯ ಅಂದು ಆಮೇಲೆ ಚೀನಿ ಬಂಗಾರದು ಊಟ ಆಗೈತೆ ನೋಡ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ನನ್ನ ಜೀವನದಲ್ಲಿ ನನಗೆ ತುಂಬ ಮುಖ್ಯ. ಪ್ಲೀಸ್ ಸಪೋರ್ಟ್ ಮಾಡಿ ಇದೇ ಥರ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋ ಒಳಗೆ. ಎಲ್ಲರಿಗೂ ಟಾಟಾ, ಬಾಯ್, ಸಿ you.